ಭದ್ರಾ ನದಿಯ ದಡದ ಮೇಲೆ ಕಟ್ಟಿರುವ ಗೌರ್ಮೆಂಟ್ ಬಸ್ ಸ್ಟ್ಯಾಂಡನ್ನು ನಾನು ನಿಮಗೆ ತೋರಿಸುತ್ತೇನೆ. ಅದರ ಜೊತೆಗೆ ಸ್ವಲ್ಪ ಮಾಹಿತಿಯನ್ನು ಸಹ ಕೊಡುತ್ತೇನೆ. ಹುನಗುಂದಕ್ಕೆ ಹೋಗೋ ಬಸ್ಸು ಮೂಡಿಗೆರೆ, ಶಿವಮೊಗ್ಗ, ಹೊಸಪೇಟೆ ಮುಖಾಂತರ ಹುನಗುಂದಕ್ಕೆ ಹೋಗುತ್ತದೆ ಇದು ಈ ಬಸ್ಸು. ಇದು ಮಡಿಕೇರಿಗೆ ಹೋಗೋ ಬಸ್ಸು. ಶಿವಮೊಗ್ಗದ ಮುಖಾಂತರ ಹಾಸನ ಮುಖಾಂತರ ಮಡಿಕೇರಿಗೆ ಹೋಗೋ ಬಸ್ಸು ಇದು. ಇದು power plus electric bus, Volvo A C bus ಇದು. ಇದು ಬೆಂಗಳೂರಿಗೆ ಹೋಗೋ ಬಸ್ಸು ನಿಂತಿದೆ. ಈಗ ಶಿವಮೊಗ್ಗದಿಂದ ಬೆಂಗಳೂರಿಗೆ ಹೋಗ್ತೈತೆ. ಇದರ ಪಕ್ಕದಲ್ಲಿರೋ ಬಸ್ಸು ಮಂತ್ರಾಲಯಕ್ಕೆ ಹೋಗೋ ಬಸ್ ಇದು. ಇದು ಶಿವಮೊಗ್ಗ ಮುಖಾಂತರ ಮಂತ್ರಾಲಯಕ್ಕೂ ಹೋಗುತ್ತದೆ ಬಸ್ ಇದು. ಎಲ್ಲರಿಗೂ ನಮಸ್ಕಾರ, ನಾನು ಅಶೋಕು. ಉಕ್ಕಿನ ನಗರ ಅಂತ ಹೆಸರುವಾಸಿಯಾಗಿರುವ ಭದ್ರಾವತಿಯಲ್ಲಿರುವ ಭದ್ರಾವತಿ ಗೋರ್ಮೆಂಟ್ ಬಸ್ ಸ್ಟ್ಯಾಂಡನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕು ಮತ್ತು ಶೇರ್ ಮಾಡಿ. ಶಿವಮೊಗ್ಗ ಜಿಲ್ಲೆಯಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿ ಇದೆ ಈ ಬಸ್ ನಿಲ್ದಾಣ. ಇದೇ ನೋಡಿ ಬಸ್ ನಿಲ್ದಾಣದ ಮುಂಭಾಗ. ಇದನ್ನು ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿಸಿದ್ದಾರೆ ಎಂಬುದು ಕೆಲವರು ಹೇಳಿದರು. ಆ ಕಾರಣದಿಂದ ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಸ್ಟ್ಯಾಚ್ಯೂವನ್ನು ಇಟ್ಟಿದ್ದಾರೆ. ಇದೇನು ಕಾಣ್ತೈತಲ್ಲ ಇದು ಇದು ಸರ್ ಎಂ ವಿಶ್ವೇಶ್ವರಯ್ಯನವರ ಸ್ಟ್ಯಾಚು. ಅದರ ಜೊತೆಗೆ ಇಲ್ಲಿ ಪಕ್ಕದಲ್ಲಿ ಬೋರ್ಡು ಸಹ ಇದೆ. ಯಾವ ರೀತಿ ಬೋರ್ಡ್ ಅಂದರೆ ಬಸ್ಗಳು ಎಷ್ಟೊತ್ತಿಗೆ ಬರ್ತವೆ, ಎಷ್ಟೊತ್ತಿಗೆ ಹೋಗ್ತವೆ, ಯಾವ್ಯಾವ ಊರಿಗೆ ಯಾವ್ಯಾವ ಬಸ್ಗಳಿದ್ದಾವೆ ಎಲ್ಲ ಸಹ ಈ ಬೋರ್ಡಿನಲ್ಲಿ ಕಾಣುತ್ತೆ. ಧರ್ಮಸ್ಥಳದ ಬಸ್ ನಿಂತೈತೆ. ಹೊಸಪೇಟೆಯಿಂದ ಸ್ಟಾರ್ಟ್ ಆಗೋ ಬಸ್ ಇದು. ಹೊಸಪೇಟೆ ಶಿವಮೊಗ್ಗ ಮುಖಾಂತರ ಧರ್ಮಸ್ಥಳಕ್ಕೆ ಹೋಗುತ್ತದೆ. ಇದು ಅಶ್ವಮೇಧ ಬಸ್ ನಿಂತಿತ್ತು ನೋಡ್ರಿ, ಬೆಂಗಳೂರಿಗೆ ಹೋಗೋ ಬಸ್ಸು. ಇದು ಕಡೂರು ಬಸ್ ಬಂತೀಗ. ಈ ನಿಲ್ದಾಣಕ್ಕೆ ದಿನನಿತ್ಯ ಸಾವಿರಾರು ಬಸ್ಗಳು ಬರ್ತವೆ. ಪ್ರತಿಯೊಂದು ಜಿಲ್ಲೆಗಳಿಗೂ ಸಹ ಈ ನಿಲ್ದಾಣದಿಂದ ನೀವು ಹೋಗಬಹುದು. ಅದರ ಜೊತೆ ತಾಲೂಕುಗಳಿಗೂ ಸಹ ಈ ನಿಲ್ದಾಣದಿಂದ ನೀವು ಹೋಗಬಹುದು. ಮತ್ತು ಸುತ್ತಮುತ್ತದ ಪ್ರೇಕ್ಷಣೀಯ ಸ್ಥಳಗಳು, ಭದ್ರಾವತಿಗೆ ಸಂಬಂಧಪಟ್ಟ ಸುತ್ತಮುತ್ತದ ಪ್ರೇಕ್ಷಣೀಯ ಸ್ಥಳಗಳಿಗೂ ಸಹ ಇಲ್ಲಿ ಸಿಟಿ ಬಸ್ಗಳು ಸಹ ಇದ್ದಾವೆ. ಅಲ್ಲಿಂದ ನೀವು ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗಿ ನೋಡಿಕೊಂಡು ಬರ್ಬೋದು. ಅಷ್ಟು ಫೆಸಿಲಿಟಿ ಈ ಬಸ್ ನಿಲ್ದಾಣದಲ್ಲಿ ಇದೆ. ಅಶ್ವಮೇಧ ಬಸ್ ಹೊರಡ್ತೈತೆ ನೋಡ್ರಿ. ಇದು ಬೆಂಗಳೂರಿಗೆ ಹೋಗೋ ಬಸ್ಸು. ಇದು ಶಿವಮೊಗ್ಗ ಟು ಬೆಂಗಳೂರು ಓಡಾಡೋ ಡೈಲಿ ಬಸ್ ಇದು, ಅಶ್ವಮೇಧ ಅಂತ ಇದು.
ಖಾಸಗಿ ಮೇಲ್ಛಾವಣಿಯಲ್ಲಿ ಸೌರ ಘಟಕ ಅಳವಡಿಸಿ ಮತ್ತು ದಿನಬಳಕೆಗೆ ವಿದ್ಯುತ್ ಬಳಸಿ ತಿಂಗಳ ಬಿಲ್ಲಿನಿಂದ ಮುಕ್ತಿ ಪಡೆದು ಹಣವನ್ನು ಗಳಿಸಿ. ಎರಡು ಕಿಲೋ ವ್ಯಾಟ್ ಮೇಲ್ಪಟ್ಟು ಸೋಲಾರ್ ರೂಫ್ ಟಾಪ್ ಅಳವಡಿಸಲು ಅರವತ್ತು ಸಾವಿರದಿಂದ ಎಪ್ಪತ್ತೆಂಟು ಸಾವಿರದವರೆಗೂ ಸಬ್ಸಿಡಿ ಲಭ್ಯ.